ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ನಾವು ಮುಂಬರಲಿರುವಂಥ ಟಿಇಟಿ ಪರೀಕ್ಷೆಗೆ ವಿದ್ಯಾಶಾರದೆ ವತಿಯಿಂದ ನಡೀತಿರುವಂಥ ಲೈವ್ ಆನ್ಲೈನ್ ಕ್ಲಾಸಸ್ ಬಗ್ಗೆ ಮತ್ತು ಆ ಒಂದು ಆನ್ಲೈನ್ ಕ್ಲಾಸಸ್ಗೆ ಹೊಸ ಆನ್ಲೈನ್ ಬ್ಯಾಚ್ ಕೋರ್ಸ್ಗೆ ಯಾವ ರೀತಿ ಜಾಯಿನ್ ಆಗಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಶೇರ್ ಮಾಡಿ ಮತ್ತು ಎಲ್ಲರೂ ಸಹಿತ ಒಂದು ಆನ್ಲೈನ್ ಬ್ಯಾಚ್ ಕೋರ್ಸ್ಗೆ ಸೇರಿಕೊಳ್ಳಿ ಅಂತ ತಿಳಿಸ್ತಾ, ಈಗ ಹೊಸ ಒಂದು ಬ್ಯಾಚ್ ಕೋರ್ಸನ್ನು ಆರಂಭ ಮಾಡಿರುವಂಥದ್ದು. ಈ ಒಂದು ಬ್ಯಾಚ್ ಕೋರ್ಸ್ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ನೀಡ್ತಿದ್ದೀವಿ. ಹೆಚ್ಚಿನ ಮಾಹಿತಿಗೆ ನೀವು 9380850076 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿ, ಜಾಯಿನ್ ನ್ಯೂ ಬ್ಯಾಚ್, ಹೊಸ ಬ್ಯಾಚ್ ಕೋರ್ಸು ಈಗ ಜೂನ್ 30ಕ್ಕೆ ಏನು ಒಂದು ಟಿಇಟಿ ಪರೀಕ್ಷೆಯನ್ನು ನಡೆಸ್ತೀವಿ ಅಂತ ಸಾರ್ವಜನಿಕ ಶಿಕ್ಷಣ ಇಲಾಖೆ ಅನೌನ್ಸ್ ಮಾಡಿರುವಂಥದ್ದು. ಈ ಒಂದು ಪರೀಕ್ಷೆಗೆ ಇನ್ನೂ ಸಾಕಷ್ಟು ಸಮಯ ಇರೋದರಿಂದ ಈಗಲೇ ನೀವು ಅಧ್ಯಯನದಲ್ಲಿ ತೊಡಗದೆ ಖಂಡಿತವಾಗಿಯೂ ಟಿಇಟಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನ ಗಳಿಸ್ಬೋದು ಅಂತ. ಮತ್ತು ಅಧಿಸೂಚನೆ ಮತ್ತು ಪರೀಕ್ಷೆ ನೋಡಿ, ಅಧಿಸೂಚನೆ ಒಂದು ಯಾವಾಗ ಆಗೋದು ಅಂತಂದರೆ ಅದು ಮಾರ್ಚ್ ತಿಂಗಳಿನಲ್ಲಿ ಅಧಿಸೂಚನೆ ಆದರೆ ಪರೀಕ್ಷಾ ದಿನಾಂಕ ಜೂನ್ 30, 2024. ಒಟ್ಟು ಈ ಒಂದು ಪರೀಕ್ಷೆಗೆ ಉಳಿದಿರುವಂಥ ಒಂದು ದಿನಗಳು, ನಿಮ್ಮ ಪರೀಕ್ಷಾ ತಯಾರಿಗೆ ಅಧ್ಯಯನಕ್ಕೆ ಉಳಿದಿರುವಂಥ ದಿನಗಳು 115 ದಿನಗಳು. ಇದು ಅತಿ ಹೆಚ್ಚು ದಿನಗಳು ಅಂತ ಹೇಳ್ತೀವಿ. ಯಾಕಂದರೆ ಕಳೆದ ಬಾರಿ ಒಂದು ಟಿಇಟಿ ಪರೀಕ್ಷೆಗೆ ಅಧ್ಯಯನ ಮಾಡಲಿಕ್ಕೆ ಅವ್ರು ಕೊಟ್ಟಿರುವಂಥ ದಿನಗಳೇ ಕೇವಲ ಒಟ್ಟು 55ರಿಂದ 60 ದಿನಗಳಿದ್ದು, ಈಗ ಅತಿ ಹೆಚ್ಚು ದಿನಗಳಿರೋದ್ರಿಂದ ನೀವು ಸರಿಯಾಗಿ ಸ್ಟಡಿ ಮಾಡಿದರೆ ಅತಿ ಹೆಚ್ಚಿನ ಅಂಕಗಳನ್ನ ಗಳಿಸ್ಬೋದು. ನೋಡಿ, ಹೊಸ ಬ್ಯಾಚ್ ಕೋರ್ಸು ಈಗ ಮಾರ್ಚ್ 10ರಿಂದ ಆರಂಭ ಆಗುವಂಥದ್ದು ಹೊಸ ಆನ್ಲೈನ್ ಬ್ಯಾಚ್ ಕೋರ್ಸು. ಮತ್ತು ಪ್ರತಿದಿನ ಲೈವ್ ಕ್ಲಾಸಸ್ಸು ರಾತ್ರಿ 8ರಿಂದ 10 ಗಂಟೆವರೆಗೂ ಲೈವ್ ಕ್ಲಾಸಸ್ ಇರುವಂಥದ್ದು ಪ್ರತಿದಿನ. ಈ ಒಂದು ಲೈವ್ ಕ್ಲಾಸ್ನಲ್ಲಿ ನಿಮ್ಮದು ಡೌಟ್ಸ್ ಇದ್ದರೆ ಕೇಳ್ಬೋದು ಮತ್ತು ನಿಮಗೆ ಪ್ರಶ್ನೋತ್ತರ ಇರುತ್ತೆ, ಕಂಟೆಂಟ್ ಇರುತ್ತೆ ಮತ್ತು ಪೋಲ್ ಇರುತ್ತೆ. ಒಂದು ಇದರ ಒಂದು ಪ್ರಯೋಜನವನ್ನು ಪಡಿಬೋದು. ಯಾವೆಲ್ಲ ವಿಷಯಗಳನ್ನ ನಾವು ಬೋಧಿಸ್ತೀವಿ ಲೈವ್ ಕ್ಲಾಸಲ್ಲಿ? ಕನ್ನಡ ಇರುತ್ತೆ, ಕನ್ನಡ ಭಾಷಾ ಬೋಧನೆ ವ್ಯಾಕರಣ, ಇಂಗ್ಲೀಷು, ಹಿಂದಿ, ಆಮೇಲೆ ಶೈಕ್ಷಣಿಕ ಮನೋವಿಜ್ಞಾನ, ಸೈಕಾಲಜಿ ಎಲ್ಲ ಒಂದು ಪಾಠಗಳು ಮತ್ತು ಅನ್ವಯಿಕ ಮಾದರಿಯಲ್ಲಿ ಯಾವ ರೀತಿಯಾದಂಥ ಒಂದು ಪ್ರಶ್ನೆಗಳು ಕೇಳ್ತಾರೆ, ಗಣಿತ ವಿಜ್ಞಾನ ಬೋಧನಾಶಾಸ್ತ್ರ, ಪರಿಸರ ಅಧ್ಯಯನ, ಸಮಾಜ ವಿಜ್ಞಾನ, ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರ, ಈ ಎಲ್ಲ ಒಂದು ವಿಷಯಗಳು ಒಂದು ಚಾಪ್ಟರ್ ವೈಸ್ ಇರುವಂಥದ್ದು.
ಮತ್ತು ಯಾವುದೇ ಒಂದು ಡೌಟ್ ಇದ್ರೂ ಸಹಿತ ಕೇಳ್ಬೋದು. ಮತ್ತು ಚಾಪ್ಟರ್ ವೈಸ್ ಆನ್ಲೈನ್ ಟೆಸ್ಟ್ಗಳನ್ನು ಕೊಡ್ತೀವಿ. ಇನ್ನು ಆನ್ಲೈನ್ ಕ್ಲಾಸ್ಗೆ ಫೀಸ್ ಎಷ್ಟಿದೆ ನೋಡಿ, ಉಳಿದಿರುವಂಥ ಒಂದು 4 ತಿಂಗಳ ಅವಧಿಗೆ ಒಟ್ಟು 1500 ರೂಪಾಯಿ ಪ್ರತಿ ತಿಂಗಳು ಅಲ್ಲ, ಒಟ್ಟಾರೆ 4 ತಿಂಗಳ ಒಂದು ಅವಧಿಗೆ, 4 ತಿಂಗಳ ಅವಧಿಗೆ 1500 ರೂಪಾಯಿಗಳ ಒಂದು ಫೀಸ್ ಇರುವಂಥದ್ದು. ಆ 1500 ರೂಪಾಯಿಯನ್ನು ನೀವು ಪೇ ಮಾಡಿದರೆ ನೀವು ನಿರಂತರವಾಗಿ ಒಂದು ಎಕ್ಸಾಮ್ ಮುಗಿಯೋರು ಅಂದರೆ ಜೂನ್ 30ರವರೆಗೂ ಸಹಿತ ನೀವು ಆನ್ಲೈನ್ ಕ್ಲಾಸ್ಗಳನ್ನ ಕೇಳ್ಬೋದು, ಟೆಸ್ಟ್ಗಳನ್ನ ಅಟೆಂಡ್ ಮಾಡ್ಬೋದು, ನೋಟ್ಸ್ಗಳನ್ನ ಪಡಿಬೋದು. ಮತ್ತು ಆನ್ಲೈನ್ ಕ್ಲಾಸ್ ಮುಗಿದ ನಂತರ ನಾವೇನು ದಿನಾಲೂ ಆನ್ಲೈನ್ ಕ್ಲಾಸ್ ತೊಗೋತಿರ್ತೀವಿ, ಆ ಆನ್ಲೈನ್ ಕ್ಲಾಸ್ ಮುಗಿದ ನಂತರ 10 ನಿಮಿಷಗಳ ನಂತರ ಆ ಒಂದು ಕ್ಲಾಸು ರೆಕಾರ್ಡ್ ಆಗಿರುವಂಥದ್ದು. ಮತ್ತು ನೀವು ಮೊಬೈಲ್ನಲ್ಲಿ ಇರುವಂಥ ಒಂದು ಟೀಚ್ಮೆಂಟ್ ಆ್ಯಪನ್ನು ಓಪನ್ ಮಾಡಿ ಒಂದು ರೆಕಾರ್ಡಿಂಗ್ ಕ್ಲಾಸನ್ನು ಸಹಿತ ನೀವು ಕೇಳ್ಬೋದು. ಎಷ್ಟು ಬಾರಿ ಬೇಕಾದರೂ ರೆಕಾರ್ಡಿಂಗ್ ಕ್ಲಾಸನ್ನು ಕೇಳ್ಬೋದು. ಪರೀಕ್ಷೆವರೆಗೂ ನೀವು ರಿವಿಷನನ್ನು ಮಾಡ್ಬೋದು, ನೋಟ್ಸ್ ಮಾಡ್ಕೋಬೋದು. ಇನ್ನು ಕ್ಲಾಸಸ್ ಅಟೆಂಡ್ ಆಗದೇ ಇದ್ರಿ, ಈಗ ಒಬ್ಬೊಬ್ರಿಗೆ ಏನಾಗುತ್ತೆ, ಸಾಯಂಕಾಲ ಒಂದು 8 ಗಂಟೆಗೆ ಕ್ಲಾಸಸ್ಗೆ ಅಟೆಂಡ್ ಆಗ್ತಿರೋಕ್ಕಾಗಲ್ಲ, ಡೈಲಿ ಆಗ್ತಿರೋಕ್ಕಾಗಲ್ಲ. ಅಂಥವ್ರಿಗೆ 15 ನಿಮಿಷಗಳ ನಂತರ, ಕ್ಲಾಸಸ್ ಮುಗಿದ 15 ನಿಮಿಷಗಳ ನಂತರ ಒಂದು ಕ್ಲಾಸ್ ರೆಕಾರ್ಡ್ ಆಗಿರುವಂಥದ್ದು ಮತ್ತು ಟೀಚ್ಮೆಂಟ್ ಆ್ಯಪ್ನಲ್ಲಿ ಲಭ್ಯ ಇರುವಂಥದ್ದು. ಮತ್ತು ಚಾಪ್ಟರ್ ವೈಸು ಆನ್ಲೈನ್ ಟೆಸ್ಟ್ಗಳನ್ನು ಕೊಡ್ತೀವಿ. ಕನ್ನಡ ಆಗಿರ್ಬೋದು, ಇಂಗ್ಲೀಷು, ಸೈಕಾಲಜಿ, ಗಣಿತ, ಪೆಡಗೋಜಿ, ಪರಿಸರ ಎಲ್ಲ ಟೆಸ್ಟ್ ಇರುತ್ತೆ. PDF notes ಕೊಡ್ತೀವಿ. ಮತ್ತು 6ರಿಂದ 10ನೇ ತರಗತಿ ಏನು ಕಂಟೆಂಟ್ ಇರುತ್ತಲ್ಲ ಅದನ್ನು ಕಂಪ್ಲೀಟಾಗಿ ಮುಗಿಸ್ಕೊಡ್ತೀವಿ. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರು ಒಂದು ಸಾಲ್ವ್ ಮಾಡ್ತೀವಿ. ಯಾವ ರೀತಿ ಎಕ್ಸಾಮನ್ನು ಅಟೆಂಡ್ ಮಾಡಬೇಕು, ಯಾವ ರೀತಿ ಆನ್ಸರ್ಗಳನ್ನ ಗೆಸ್ ಮಾಡಬೇಕು, ಇದೆಲ್ಲವನ್ನು ಮಾಹಿತಿ ಕೊಡ್ತೀವಿ. ಮತ್ತು ಫ್ರೀ ಮೆಂಟರ್ಶಿಪ್ ಇರುವಂಥದ್ದು. ಮತ್ತು ನಿಮ್ಮ ಡೌಟ್ ಕ್ಲಿಯರ್ ಸೆಷನ್ ಸಹಿತ ಒಂದು ಲೈವ್ ಕ್ಲಾಸಲ್ಲೇ ಇರುವಂಥದ್ದು. ಕ್ಲಾಸ್ ಮುಗಿದ ನಂತರ 10ರಿಂದ 15 ನಿಮಿಷ ನಿಮ್ಮ ಎಲ್ಲ ಡೌಟ್ಗಳನ್ನು ಕ್ಲಿಯರ್ ಮಾಡುವಂಥದ್ದು ಇರುತ್ತೆ. ನೋಡಿ, ಕಳೆದ 8 ಬಾರಿ, ಈಗಾಗಲೇ 8 ಬಾರಿ ಕರ್ನಾಟಕ TET ಪರೀಕ್ಷೆ ನಡೆದಿರುವಂಥದ್ದು. ಆ ಕಳೆದ 8 ವರ್ಷಗಳ ಒಂದು TET ಪ್ರಶ್ನೆ ಪತ್ರಿಕೆಗಳನ್ನ ಯಾಕೆ ಬಿಡಿಸ್ಬೇಕು ನೋಡಿ, ಮುಗಿದಿರುವಂಥ ಪ್ರಶ್ನೆ ಪತ್ರಿಕೆಗಳಿಂದಲೇ ಒಂದು ಶೇಕಡ 30ರಷ್ಟು ಒಂದು ಪ್ರಶ್ನೆಗಳು ಬರುವಂಥದ್ದು. ಈಗೇನು ಎಕ್ಸಾಮ್ ಮುಗಿದಿರುತ್ತಲ್ಲ ಕಳೆದ 8 ವರ್ಷಗಳದ್ದು ಪೇಪರ್ 1 ಮತ್ತು ಪೇಪರ್ 2, ಆ ಒಂದು ಪೇಪರಿನಲ್ಲೇ ಮತ್ತೆ 30% ಅಂದ್ರೆ ಒಂದು 30% ಅಂತಂದರೆ ಇಲ್ಲಿ ಒಂದು 25ರಿಂದ 30 ಕ್ವಶನ್ಸ್ಗಳು ರಿಪೀಟ್ ಆಗುವಂಥದ್ದು. ಕನ್ನಡ ಇರ್ಬೋದು, ಇಂಗ್ಲೀಷ್ ಆಗಿರ್ಬೋದು ಮತ್ತು ಸೈಕಾಲಜಿ ಎಲ್ಲ. ಇನ್ನು DSRT 6ರಿಂದ 10ನೇ ತರಗತಿಯ DSRT ರಾಜ್ಯ ಶಿಕ್ಷಣ ಮತ್ತು ತರಬೇತಿ ಇಲಾಖೆಯಿಂದ ಮುದ್ರಣಗೊಂಡಿರುವಂಥ ಪಠ್ಯಪುಸ್ತಕಗಳನ್ನ ಯಾವ ರೀತಿ ಓದಬೇಕು ಅನ್ನುವಂಥದ್ದು ಈ ಹಿಂದೆ ಮುಗಿದಿರುವಂಥ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸೋದ್ರಿಂದ ಗೊತ್ತಾಗತ್ತೆ. ಅದಕ್ಕಾಗಿ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ಅವಲೋಕನ ಮಾಡಿ ನಾವು ನೋಡಿದಾಗ ಯಾವ ರೀತಿ ಸ್ಟಡಿ ಮಾಡಬೇಕು ಅನ್ನುವಂಥದ್ದು ಸಹಿತ ನಮಗೆ ತಿಳಿಯುವಂಥದ್ದು.
ಈಗಾಗಲೇ ಇವೆಲ್ಲ ಕ್ಲಾಸ್ಗಳು ಕಳೆದ ವರ್ಷ ನಾವು ಆನ್ಲೈನ್ ಕ್ಲಾಸ್, ಕಳೆದ 4 ವರ್ಷಗಳಿಂದ ಆನ್ಲೈನ್ ಕ್ಲಾಸ್ಗಳನ್ನು ಕಂಡಕ್ಟ್ ಮಾಡ್ತಾ ಇರುವಂಥದ್ದು. ಈಗಾಗಲೇ ಮುಗಿದಿರುವಂಥ ಕ್ಲಾಸ್ಗಳು. ಈ ಒಂದು ಕ್ಲಾಸ್ಗಳು ಮತ್ತೆ ಒಂದು ರಿಪೀಟ್ ಆಗುತ್ತೆ. ಮತ್ತೆ ಇವು ಕ್ಲಾಸ್ಗಳನ್ನ ತಗೋತೀವಿ. ಪ್ರತಿದಿನ ಒಂದು ಕ್ಲಾಸ್ ಇರುವಂಥದ್ದು. ಉಚಿತ ಟೆಸ್ಟ್ ಕೊಡ್ತೀವಿ. ಪರೀಕ್ಷಾ ಸಂಬಂಧಿ ಮಾರ್ಗದರ್ಶನ ಇರುತ್ತೆ. ಟೀಚ್ಮೆಂಟ್ ಆ್ಯಪ್ನಲ್ಲಿ ರೆಕಾರ್ಡೆಡ್ ಕ್ಲಾಸ್ ಇರುತ್ತೆ. ಒಟ್ಟು 4 ತಿಂಗಳ ಅವಧಿಗೆ 1500 ರೂಪಾಯಿಗಳ ಫೀಯನ್ನು ನಿಗದಿಪಡಿಸಿರುವಂಥದ್ದು. ನೀವು ಸಹಿತ ಒಂದು ಆನ್ಲೈನ್ ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆಗ್ಬೋದು. ಇದು ಹಿಂದಿ ಪೆಡಗೋಜಿ ಬಗ್ಗೆ, ಆಮೇಲೆ ಭಾರತದ ಸ್ವಾತಂತ್ರ್ಯ ಚಳವಳಿಯ ಬಗ್ಗೆ ಇವೆಲ್ಲ ಕ್ಲಾಸ್ಗಳು ಬರುತ್ತೆ. ಮತ್ತು ಗಣಿತ, ವಿಜ್ಞಾನ, ಬೋಧನಾಶಾಸ್ತ್ರ, ಕ್ಷೇತ್ರ ಅಧ್ಯಯನ, ಸಂಶ್ಲೇಷಣಾ ವಿಧಾನ ಮತ್ತು ಶೈಕ್ಷಣಿಕ ಮನೋವಿಜ್ಞಾನ, ಕಲಿಕಾ ಸಿದ್ಧಾಂತಗಳು, ಇನ್ನು ಮೂಲಭೂತ ಹಕ್ಕುಗಳ ಬಗ್ಗೆ ಮತ್ತು ಸಮಾಜ ವಿಜ್ಞಾನ ಬೋಧನೆಯಲ್ಲಿ ಬಳಸುವಂಥ ಬೋಧನೋಪಕರಣಗಳು, ಬ್ಯಾಕ್ಟೀರಿಯಾದಿಂದ ವೈರಸ್ನಿಂದ ಉಂಟಾಗುವಂಥ ರೋಗಗಳ ಬಗ್ಗೆ ಮತ್ತು 10ನೇ ತರಗತಿ ಸಮಾಜ ನೋಡಿ, DSRT 6ರಿಂದ 10ನೇ ತರಗತಿವರೆಗೆ ಏನು ಒಂದು ಟೆಕ್ಸ್ಟ್ ಬುಕ್ ಇರುತ್ತಿಲ್ಲ, ಆ ಒಂದು ಟೆಕ್ಸ್ಟ್ ಬುಕ್ 6ರಿಂದ 10 DSRT text book ಇರುವಂಥದ್ದು, ಅವೆಲ್ಲ ಟೆಕ್ಸ್ಟ್ ಬುಕ್ಗಳನ್ನ ಸಾಲ್ವ್ ಮಾಡ್ತೀವಿ. ಮತ್ತು ಪ್ರಶ್ನೋತ್ತರಗಳನ್ನ, ವರ್ಕ್ ಬುಕ್ಕಲ್ಲಿರುವಂಥ ಕ್ವಶನ್ಸ್ಗಳನ್ನು, MCQ ಇರುತ್ತೆ, ಕಂಟೆಂಟ್ ಇರುತ್ತೆ. ಇದು ಭಾರತ ಸ್ವಾತಂತ್ರ್ಯ ಚಳವಳಿ. ಈ ರೀತಿ ಒಂದು ನೀವು ಹೊಸ ಆನ್ಲೈನ್ ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆದರೆ ಇಷ್ಟೆಲ್ಲ ಒಂದು ಪ್ರಯೋಜನವನ್ನು ಪಡಿಬೋದು. ಹೆಚ್ಚಿನ ಒಂದು ಮಾಹಿತಿಗೆ ಆನ್ಲೈನ್ ಬ್ಯಾಚ್ ಕೋರ್ಸ್ಗೆ ಸೇರಲಿಕ್ಕೆ 9380850076 ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಒಂದು ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು. ನೀವು ಬ್ಯಾಚ್ ಕೋರ್ಸ್ಗೆ ಸೇರಿದ ತಕ್ಷಣ ನಿಮ್ಮನ್ನು ಗ್ರೂಪ್ಗೆ ಜಾಯಿನ್ ಮಾಡ್ತೀವಿ ಮತ್ತು ಟೀಚ್ಮೆಂಟ್ ಆ್ಯಪ್ ಲಿಂಕ್ ಕಳಿಸ್ತೀವಿ ಮತ್ತು ಸ್ಟೂಡೆಂಟ್ ಐಡಿಯನ್ನು ಕೊಡ್ತೀವಿ. ಇದು ಇಷ್ಟು ಇವತ್ತಿನ ಒಂದು ಕ್ಲಾಸು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ ಎಲ್ಲರಿಗೂ ಒಂದು ಧನ್ಯವಾದಗಳು.